ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕೊನೆಗೂ ದೃಷ್ಟಿಯನ್ನು ಆಪತ್ತಿನಿಂದ ಪಾರು ಮಾಡಿದಂಥ ದತ್ತನ ಬದುಕು ದಿಕ್ಕಾಪಾಲಾಗ್ತದೆ. ಹಾಗಿದ್ರೆ ದಿಕ್ಕಾಪಾಲಾಗೋದಕ್ಕೆ ಕಾರಣ ಏನು? ಶರು ಹೂಡಿರೋ ಷಡ್ಯಂತ್ರ. ಶರು ಹೂಡಿರೋ ಜಾಲಕ್ಕೆ ಸಿಕ್ಕಿಬಿದ್ರ ದತ್ತ ಮತ್ತು ದೃಷ್ಟಿ. ಆ ಒಂದು ಜಾಲಕ್ಕೆ ಸಿಕ್ಕಿಬಿದ್ದ ದೃಷ್ಟಿಯ ಬಣ್ಣ ಬಟಾ ಬಯಲಾಗೆ ಹೋಯ್ತಾ. ಮಳೆರಾಯನೇ ದೃಷ್ಟಿಯ ಬಣ್ಣವನ್ನು ದತ್ತನ ಮುಂದೆ ಕಳಚಿಬಿಟ್ನ. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದತ್ತ ದೃಷ್ಟಿಯನ್ನು ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಿದ್ದಾರೆ. ಎಷ್ಟು ಮಟ್ಟಕ್ಕೆ ಪ್ರೀತಿ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ಕೂಡ ಅವರ ಪ್ರೀತಿಯನ್ನು ನಿಜವಾಗ್ಲೂ ಎಕ್ಸ್ಪ್ಲೈನ್ ಮಾಡೋದಕ್ಕೆ ಆಗಲ್ಲ. ಅಷ್ಟು ಮಟ್ಟಿಗೆ ಪ್ರೀತಿ ಮಾಡಿ ಹಚ್ಕೊಂಡಿದ್ದಾರೆ ದೃಷ್ಟಿಯನ್ನು. ಎಂದು ಕೂಡ ನಾನು ಈ ರೀತಿ ಬದುಕ್ತೀನಿ, ನನಗೆ ಇಂಥ ಒಬ್ಳು ಹೆಂಡತಿ ಸಿಗ್ತಾಳೆ, ನಾನು ಈ ರೀತಿ ಸಂಸಾರ ಮಾಡ್ತೀನಿ ಅಂತ ಹೇಳಿ ದತ್ತ ಎಂದೂ ಕೂಡ ಅಂದ್ಕೊಂಡಿರಲಿಲ್ಲ. ಆದರೆ ಅವರ ಬದುಕು ನಿಜವಾಗ್ಲೂ ಕೂಡ ಒಂದು ಒಳ್ಳೆ ರೀತಿಯಲ್ಲೇ ಸಾಗ್ತಿದೆ ಅಂದ್ಕೊಳ್ಬೇಕಿದ್ರೇ ಇಲ್ಲಿ ದೃಷ್ಟಿಯ ನಿಜ ಬಣ್ಣದ ಸತ್ಯ ಶರು ಮುಂದೆ ಕಳಚಿಬಿದ್ದಿದೆ. ಇಲ್ಲಿ ಶರು ವಿರುದ್ಧವಾಗಿ ಯಾವಾಗ ದೃಷ್ಟಿ ತಿರುಗಿ ಬಿದ್ದು ಆಕೆಗೆ ಪಾಠ ಕಲಿಸೋಕೆ ಅಂತ ಸಿದ್ಧವಾಗಿ ಚಳಿ ಬಿಡಿಸಿ ಚಾಟಿ ಏಟನ್ನು ಕೊಟ್ಲೋ ಅಂದೇ ಶರು ನಿರ್ಧಾರ ಮಾಡ್ಕೊಂಡ್ಬಿಟ್ರು, ಈ ದೃಷ್ಟಿಗೆ ಯಾವುದೇ ಕಾರಣಕ್ಕೂ ಕೂಡ ಈ ಮನೆಯಲ್ಲಿ ಉಳಿಗಾಲ ಇರಬಾರ್ದು, ಖಂಡಿತವಾಗ್ಲೂ ನನ್ನ ಒಂದು ವಿಷಯಕ್ಕೆ ಬಂದ ಇವಳಿಗೆ ಸರಿಯಾಗಿ ಪಾಠ ಕಲಿಸಲೇಬೇಕು ಅಂತ. ಅದಕ್ಕೋಸ್ಕರನೇ ಇಲ್ಲಿ ಶರು ದೃಷ್ಟಿ ದತ್ತನನ್ನು ದೂರ ಮಾಡಬೇಕು. ಆದರೆ ಖಂಡಿತವಾಗ್ಲೂ ಈ ಬಾರಿ ನನ್ನಿಂದ ಅಷ್ಟು ಸುಲಭಕ್ಕೆ ದತ್ತನಿಂದ ದೃಷ್ಟಿಯನ್ನು ದೂರ ಮಾಡೋದು ಆಗೋದಿಲ್ಲ. ಯಾಕಂದರೆ ದತ್ತ ದೃಷ್ಟಿಯನ್ನು ತುಂಬ ಅಂದರೆ ತುಂಬ ಹಚ್ಕೊಂಡಿದ್ದಾನೆ. ಅವನು ನಿಜವಾಗ್ಲೂ ಅವಳನ್ನು ದೇವತೆ ಅಂತ ಅಂದ್ಕೊಂಡಿರೋದ್ರಿಂದ ನಾನು ಅವನ ಹತ್ರ ಏನೇ ಮಾತಾಡಿ ಏನೇ ಪಿತೂರಿ ಮಾಡಿದ್ರು ಖಂಡಿತ ವರ್ಕೌಟ್ ಆಗಲ್ಲ ಅಂತ ಅನಿಸುತ್ತೆ ಅಂತ ಶರು ತುಂಬ ಚೆನ್ನಾಗಿ ಯೋಚನೆ ಮಾಡ್ತಾರೆ. ಆ ಒಂದು ಯೋಚನೆ ಪ್ರಕಾರವಾಗಿಯೇ ಹೇಗಾದರೂ ಮಾಡಿ ದೃಷ್ಟಿಯನ್ನು ದತ್ತನಿಂದ ದೂರ ಮಾಡೋದಕ್ಕೆ ಬೇರೆದೇ ಪ್ಲ್ಯಾನನ್ನು ಹೂಡಬೇಕು ಅಂತ ಯೋಚನೆ ಮಾಡಿದಾಗ ಅವ್ರಿಗೆ ತೋಚೋದು ಸೀಮಾ. ಸೀಮಾ ಅವತ್ತು ಹೇಳಿದಂಥ ಆ ಒಂದು ಬ್ರಹ್ಮಾಸ್ತ್ರದ ಅಸ್ತ್ರ. ಆ ಒಂದು ಬ್ರಹ್ಮಾಸ್ತ್ರ ಏನು ಅಂತ ತಿಳ್ಕೊಂಡ್ರೆ ಖಂಡಿತವಾಗ್ಲೂ ನಾನು ದೃಷ್ಟಿ ಮತ್ತು ದತ್ತನನ್ನು ದೂರ ಮಾಡ್ಬೋದು, ಏನಿರ್ಬೋದು ಆ ಬ್ರಹ್ಮಾಸ್ತ್ರ ಅಂತ ಹೇಳಿ ಶರು ತಿಳ್ಕೊಳ್ಳೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಹಾಗಾಗಿ ಇಲ್ಲಿ ಶರು ಸೀಮಾಳನ್ನು ಕರೆದು ಮಾತನಾಡೋಕೆ ಅಂತ ಮುಂದಾಗ್ತಾರೆ. ಒಂದು ಕಾಡಲ್ಲಿ ಅವರಿಬ್ಬರ ಭೇಟಿಯಾಗತ್ತೆ. ಇಲ್ಲಿ ಸೀಮಾ ಅಂತೂ ಯಾವುದೇ ಕಾರಣಕ್ಕೂ ನಿಮ್ಮ ಮಾತು ನಾನು ಕೇಳೋದಿಲ್ಲ, ನೀವು ಹೇಳ್ದಾಗೆ ನಾನು ದತ್ತನನ್ನು ಸಾಯಿಸೋದಿಲ್ಲ ಅಂತ ಹೇಳಿದ ತಕ್ಷಣ ಯಾರು ಹೇಳಿದ್ದು, ಯಾರು ನಿನ್ನ ಇಟ್ಕೊಂಡು ಕೂತಿರೋದು ದತ್ತನ ಸಾಯಿಸು ಅಂತ? ಏನು ನಿನ್ ಬಿಟ್ಟರೆ ನನಗೆ ಯಾರೂ ಇಲ್ವಾ? ನಿಜ ಹೇಳಬೇಕು ಅಂದರೆ ನನ್ನ ಮುಂದೆ ಯಾರೂ ಕೂಡ ತಿರುಗಿ ಮಾತಾಡ್ದವ್ರಲ್ಲ. ಆದರೆ ನಿನ್ನನ್ನು ಕರ್ಕೊಂಡು ಬಂದಿದ್ದು ನಾನೇ, ದತ್ತ ನಿನ್ನ ಬಾಳಲ್ಲಿ ಬರೋದಕ್ಕೆ ಕಾರಣ ನಾನು. ಆದರೆ ಇವತ್ತು ನನಗೆ ತಿರುಗಿಬಿದ್ದು ನನಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ದೆ ಅಲ್ವಾ?
ಖಂಡಿತವಾಗ್ಲೂ ನಿನ್ನ ಸುಮ್ಮನೆ ಬಿಡ್ತೀನಿ ಅನ್ಕೋಬೇಡ ಸೀಮಾ. ಹೌದು, ಅದೇನೋ ಬ್ರಹ್ಮಾಸ್ತ್ರ ಇದೆ ಅಂತ ಹೇಳಿದ್ಯಲ್ವಾ ದೃಷ್ಟಿ ಮತ್ತು ದತ್ತನನ್ನು ದೂರ ಮಾಡೋದಕ್ಕೆ, ಆ ಬ್ರಹ್ಮಾಸ್ತ್ರ ಏನು ಅಂತ ಹೇಳಿ ಶರು ಸೀಮಾಳನ್ನು ಕೇಳ್ತಾರೆ. ಬಟ್ ಸೀಮಾ ಬಗೋದೂ ಇಲ್ಲ ಜಗ್ಗೋದೂ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಹೇಳೋದೇ ಇಲ್ಲ ಅಂತ ಹೇಳ್ತಾರೆ. ನೀನು ಹೇಳಲಿಲ್ಲ ಅಂದರೆ ಬಿಡೋರು ಯಾರು? ಖಂಡಿತ ಶರು ಬಿಡ್ತಾಳೆ ಅಂತ ಅಂದ್ಕೊಂಡಿದ್ಯಾ ಅಂತ ಹೇಳಿದಾಗಲೂ ಕೂಡ ಇಲ್ಲಿ ಸೀಮಾ ಒಪ್ಕೊಳ್ಳೋದಿಲ್ಲ ಹೇಳೋದಕ್ಕೆ. ಅಷ್ಟರಲ್ಲಿ ಕರೀಂ ಬರ್ತಾನೆ. ಕರೀಂ ತುಂಬ ಅಂದರೆ ತುಂಬ ಕೆಟ್ಟ ವ್ಯಕ್ತಿ. ಅವನನ್ನು ನೋಡಿದ್ರೆ ಗೊತ್ತಾಗ್ಬಿಡುತ್ತೆ ಸೀಮಾಗೆ, ಇಂಥೊಂದು ಸಾಹಸ ಮಾಡಿದ್ದೀರಲ್ಲ ನೀವಿಬ್ಬರು ಮನುಷ್ಯರ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಆಗ ಶರು ಹೇಳೋದೊಂದೇ ಮಾತು, ನಿನಗೆ ಯೋಗ್ಯತೆ ಇಲ್ಲ, ತಂಗಿ ಬದುಕಿಗೆ ಹೋಗಿ ತಂಗಿ ಗಂಡನ ಮದುವೆ ಆಗಬೇಕು ಅಂದ್ಕೊಂಡು ತಂಗಿನೇ ಗಂಡನಿಂದ ದೂರ ಮಾಡಬೇಕು ಅಂತ ಯೋಚನೆ ಮಾಡಿರೋ ನೀನು ಯಾವ ಸೀಮೆ ಬುದ್ಧಿ ಹೇಳೋಕೆ ಬರ್ತಿದ್ಯಾ ನಮಗೆ? ಯಾವತ್ತು ನಾವು ಇನ್ನೊಬ್ರಿಗೆ ಬುದ್ಧಿ ಹೇಳ್ತೀವಿ ಅಂದರೆ ಮೊದಲು ನಾವು ಕರೆಕ್ಟಾಗಿರೋ ದಾರಿಲಿ ನಡಿಬೇಕು, ಆ ನಂತರ ಇನ್ನೊಬ್ರಿಗೆ ಬೊಟ್ಟು ಮಾಡಿ ತೋರಿಸ್ಬೇಕಾಗತ್ತೆ. ನೀನೇನು ನಮ್ಮ ಹತ್ರ ಬಂದು ಬೋಧನೆ ಹೇಳ್ತಿರೋದು, ಮೊದಲು ಹೇಳು ಬ್ರಹ್ಮಾಸ್ತ್ರ ಏನು ಅಂತ ಅಂತ ಹೇಳ್ತಿದ್ದಾಳೆ, ಕೇಳ್ತಿದ್ದಾಳೆ ಶುರು. ಬಟ್ ಸೀಮಾ ಒಪ್ಕೋತಾ ಇಲ್ಲ ಹೇಳೋದಕ್ಕೆ. ಆಗ ಕರೀಂ ಸೀಮಾಳನ್ನು ಮುಗಿಸಿ ಬಿಡ್ತೀನಿ ಅಂತ ಜೀವ ಭಯವನ್ನು ಓಡ್ತಾರೆ, ಜೀವ ಬೆದರಿಕೆಯನ್ನು ಓಡ್ತಾರೆ. ಆ ಒಂದು ಜೀವ ಭಯದಿಂದ ಸೀಮಾ ಸತ್ಯವನ್ನು ಹೇಳಬೇಕಾಗತ್ತೆ. ಮನದಲ್ಲೇ ತನ್ನ ತಂಗಿಗೆ ಕ್ಷಮೆಯನ್ನು ಕೂಡ ಕೇಳ್ತಾಳೆ. ನಾನು ನಿನ್ನ ಬೆನ್ನಿಂದ ಹೊರತೋಳು, ನಿನ್ನನ್ನು ಕಾಪಾಡ್ಕೋಬೇಕಿತ್ತು, ನಾನು ಎಂದೂ ಕೂಡ ನಿನ್ನ ಬದುಕನ್ನು ಇಷ್ಟು ದಿಕ್ಕಾಪಾಲಾಗಿ ಮಾಡಬೇಕು ಅಂತ ಅಂದ್ಕೊಂಡಳಲ್ಲ, ಆದರೆ ಏನು ಮಾಡಲಿ, ಇವತ್ತು ನನ್ನ ಜೀವ ಹೋಗೋದ್ರಲ್ಲಿದೆ, ನನ್ನ ಪ್ರಾಣನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಈ ಗುಟ್ಟನ್ನು ಹೇಳಬೇಕಾಗಿದೆ, ದೃಷ್ಟಿ ದಯವಿಟ್ಟು ಕ್ಷಮಿಸ್ಬಿಡು ಅಂತ ಅಂದ್ಕೊಂಡಿದ್ದೆ ಶರು ಹತ್ರ. ನನ್ನ ತಂಗಿ ಕಪ್ಪಗೆಲ್ಲ, ಕುರೂಪಿಯಲ್ಲ, ನನ್ನ ತಂಗಿ ಸ್ಫುರದ್ರೂಪಿ, ನನ್ನ ತಂಗಿ ಸೌಂದರ್ಯವತಿ, ಅವಳ ಸೌಂದರ್ಯನ ತಿರುಗಿ ನೋಡುವಂಥದ್ದು. ನಿಜ ಹೇಳಬೇಕು ಅಂದರೆ ಅವಳು ಹಾಲಿನಂಥ ಬಿಳುಪಾಗಿದ್ದಾಳೆ, ತುಂಬ ಸುಂದರವಾಗಿದ್ದಾಳೆ. ಆದರೆ ಅವಳು ಕಪ್ಪು ಮಸಿಯನ್ನು ಬಳ್ಕೊಂಡು ಜಗತ್ತಿನ ಮುಂದೆ ಕಪ್ಪು ಬಣ್ಣದವಳಾಗಿ ನಿಂತಿದ್ದಾಳೆ ಅನ್ನೋ ವಿಷಯವನ್ನು ಹೇಳ್ಬಿಡ್ತಾಳೆ. ವಿಶ್ವ ಕೇಳಿದ್ದೆ ಶರುನೇ ಒಂದು ಕ್ಷಣ ಶಾಕ್ ಆಗ್ತಾಳೆ. ಬಟ್ ತುಂಬ ಖುಷಿ ಆಗುತ್ತೆ ಶರುಗೆ. ಖಂಡಿತವಾಗ್ಲೂ ಈ ಒಂದು ಬ್ರಹ್ಮಾಸ್ತ್ರ ಇಟ್ಕೊಂಡು ಖಂಡಿತ ದತ್ತ ದೃಷ್ಟಿಯನ್ನು ದೂರ ಮಾಡ್ಬೋದು. ದತ್ತನಿಗೆ ಕಪ್ಪು ಬಣ್ಣದ ಹುಡುಗಿರಂದರೆ ಆಗೋದಿಲ್ಲ, ಅಂಥದ್ರಲ್ಲಿ ಬೆಳ್ಳಗಿದ್ದಾಳೆ, ಮೋಸ ಮಾಡಿದಾಳೆ, ಸತ್ಯ ಮುಚ್ಚಿಟ್ಟಿದ್ದಾಳೆ ಅಂತ ಗೊತ್ತಾದರೆ ಖಂಡಿತ ದತ್ತ ಸುಮ್ಮನೆ ಬಿಡ್ತಾನ? ಖಂಡಿತ ಇಲ್ಲ ಅಂತ ಅಂದ್ಕೊಂಡಿದ್ದೆ ಸೀಮಾ ಕತ್ತಿಯನ್ನು ಮುಗಿಸ್ತಾರೆ. ಹಾಗಂದ ಮಾತ್ರಕ್ಕೆ ಸೀಮಾ ತನ್ನ ಪ್ರಾಣಕ್ಕೆ ಸಂಚಕಾರ ಬಂದರೂ ಕೂಡ ಅಂಥ ದುಸ್ಥಿತಿಯಲ್ಲೂ ಕೂಡ ತಂಗಿಯನ್ನು ಭೇಟಿ ಮಾಡಿ ಆಕೆಯನ್ನು ಎಚ್ಚರಿಸಿ ಸತ್ಯ ಹೇಳಬೇಕು ಅಂತ ಹೇಳಿ ದೃಷ್ಟಿ ಮನೆ ತನಕ ಬರ್ತಾಳೆ. ದೃಷ್ಟಿಗೆ ತನ್ನ ಅಕ್ಕನ ಮೇಲೆ ಅಟ್ಯಾಕ್ ಆಗಿರೋದು ಗೊತ್ತಾಗತ್ತೆ. ಅಷ್ಟರಲ್ಲಿ ಚೆನ್ನಮ್ಮ ಮತ್ತು ಅಬ್ಬಕ್ಕ ಬರ್ತಾರೆ, ಆ್ಯಂಬುಲೆನ್ಸ್ಗೆ ಕಾಲ್ ಮಾಡ್ತಾರೆ. ದೃಷ್ಟಿ ತನ್ನ ಅಕ್ಕ ಸೀಮಾಳನ್ನು ಆ್ಯಂಬುಲೆನ್ಸ್ನಲ್ಲಿ ಕರ್ಕೊಂಡು ಹೋಗ್ತಿದ್ದಾಳೆ. ಆ ಕಡೆ ದತ್ತನಿಗೆ ವಿಶ್ವ ಮುಟ್ಟಿದ, ದತ್ತ ಕೂಡ ದಾರಿಯಲ್ಲಿ ಬರ್ತಿದ್ದಾರೆ. ಇದರ ನಡುವೆ ಆ್ಯಂಬುಲೆನ್ಸ್ ನಿಂತು ಹೋಗುತ್ತೆ. ಏನದು ನಿಂತೋಯ್ತಲ್ಲ ಅಂದ್ಕೊಳ್ಳುತ್ತೆ ದೃಷ್ಟಿ. ಹೋಗಿ ಡ್ರೈವರ್ ನೋಡಿದ್ರೆ ಡ್ರೈವರ್ ಅಣ್ಣ ಇಲ್ಲ. ಏನಪ್ಪ ಆಯಿತು ಅಂದ್ಕೊಂಡು ಹಿಂದೆ ಬಂದರೆ ಅಕ್ಕ ಕಾಣಿಸ್ತಿಲ್ಲ. ತಪ್ಪಿಪ್ಪಾಗಿ ಹೆದ್ರೋಗ್ಬಿಡ್ತಾಳೆ ದೃಷ್ಟಿ. ಡೋರ್ ಕೂಡ ಲಾಕ್ ಆಗುತ್ತೆ ಆ ವ್ಯಾನ್ದು. ಆ್ಯಂಬುಲೆನ್ಸ್ನಲ್ಲಿ ಲಾಕ್ ಆಗಿಬಿಡ್ತಾಳೆ ದೃಷ್ಟಿ. ತದನಂತರ ಇತ್ತ ಕಡೆ ಸೀಮಾನ ಎಲ್ಲೋ ಬಿಸಾಡಿದ್ದಾರೆ. ಅಷ್ಟರಲ್ಲಿ ದತ್ತ ದಾರಿಲಿ ಹೋಗ್ಬೇಕಿದ್ರೆ ಸೀಮಾನ ನೋಡಿದ್ದೆ ಶಾಕ್ ಆಗ್ತಾರೆ. ಏನಿದು ದೃಷ್ಟಿ ಕರ್ಕೊಂಡು ಹೋಗ್ತಿದ್ದಾಳೆ ಅಂದರು. ಸೀಮಾ ನೋಡಿದ್ರೆ ಇಲ್ಲಿ ಬಿದ್ದಿದ್ದಾಳಲ್ಲ ಅಂತ ತಕ್ಷಣ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿಸ್ತಾರೆ. ಆ ಕಡೆ ಕರೀಂ ಕಾಲ್ ಮಾಡಿದೆ, ನಿನ್ನ ಹೆಂಡತಿ ನನ್ನ ಕೈವಶದಲ್ಲಿದ್ದಾಳೆ ಅಂತ ಹೇಳ್ತಾರೆ. ರೊಚ್ಚಿಗೆದ್ದಂಥ ದತ್ತ ಕರೀಂನ ಹೋಗುತ್ತೆ ಹಿಕ್ಕಾಮುಖ ಬಾರಿಸ್ತಾರೆ. ಆಕೆ ದೃಷ್ಟಿಯನ್ನು ಒಂದು ಕತ್ತಲು ಕೋಣೆಯಲ್ಲಿ ಬಂದಿ ಮಾಡಿದ್ದಾರೆ. ಮುಖಕ್ಕೆ ಆಕ್ಸಿಜನ್ ಮಾಸ್ಕ್ ಹಾಕಿದ್ದಾರೆ. ದೃಷ್ಟಿ ಪ್ರಾಣ ಪಕ್ಷಿನೇ ಹಾರಿ ಹೋಗೋದ್ರಲ್ಲಿದೆ. ಅಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಲಾಕ್ ಆಗಿದ್ದಾಳೆ ದೃಷ್ಟಿ. ತನ್ನ ಗಂಡನಿಗೆ ಸತ್ಯ ಹೇಳ್ಬಿಡಬೇಕು ಅಂತ ನಿರ್ಧಾರ ಮಾಡಿದಾಳೆ. ಈ ಕಡೆ ಕರೀಮ ಕೊನೆಗೂ ದೃಷ್ಟಿಯಲ್ಲಿದ್ದಾಳೆ ಅನ್ನೋ ಸತ್ಯವನ್ನು ಬಾಯ್ಬಿಡ್ತಾರೆ. ಈ ಕಡೆ ದತ್ತ ತನ್ನ ದೃಷ್ಟಿಯನ್ನು ಕಾಪಾಡ್ಕೋಬೇಕು ಅಂತ ಜಾಗಕ್ಕೆ ಬಂದೇ ಬಿಡ್ತಾರೆ. ತನ್ನ ದೃಷ್ಟಿಯನ್ನು ಕಾಪಾಡ್ಕೋತಾರೆ. ತನ್ನ ದೃಷ್ಟಿಗೆ ಪ್ರಜ್ಞೆ ಬರ್ತಿದ್ದಾಗೇನೆ ನಿಜವಾಗ್ಲೂ ತನ್ನ ದೃಷ್ಟಿ ನನಗೆ ವಾಪಸ್ ಸಿಕ್ಬಿಟ್ಲು ಅನ್ನೋ ಖುಷಿ. ಆದರೆ ದೃಷ್ಟಿಯಲ್ಲಿ ತನ್ನ ದೊರೆಗೆ ಏನೋ ಸತ್ಯ ಹೇಳಬೇಕು ಅಂತ ಹಂಬಲಿಸ್ತಾಳೆ. ಬಟ್ ಅಲ್ಲಿ ಅವಕಾಶ ಸಿಗ್ತಿಲ್ಲ. ಏನು ಮಾಡೋದು, ಇನ್ನೇನು ಸತ್ಯ ಹೇಳೋಣ ಅಂತ ಅಂದ್ಕೊಂಡಿದ್ದೆ. ತನ್ನ ಗಂಡನನ್ನು ಹೋಗಿ ಅಪ್ಕೋತಾಳೆ. ಅಪ್ಕೊಳ್ಳೋದಕ್ಕೆ ಸರಿಯಾಗಿ ಮಳೆ ಬರುತ್ತೆ. ಮಳೆ ಬರ್ತಿದ್ದಾಗೇ ದೃಷ್ಟಿಯ ಬಣ್ಣ ಕಳಚು ಹೋಗುತ್ತೆ. ಒಂದು ಸೋನೆ ಹನಿ ಬೀಳ್ತಿದ್ರೇ ದೃಷ್ಟಿ ಹೆದರ್ಕೊಂಡು ಹೋಗ್ಬಿಡ್ತಿದ್ಲು, ತನ್ನ ಬಣ್ಣ ಕಳಚಿಬಿಟ್ರೆ ಏನು ಮಾಡೋದು ದೊರೆ ಮುಂದೆ ಅಂತ. ಆದರೆ ಇವತ್ತು ಜೋರು ಮಳೆ ಸುರಿತಿದೆ. ಇಲ್ಲಿ ದತ್ತನ ಮುಂದೆ ದೃಷ್ಟಿಯ ನಿಜ ಬಣ್ಣ ಕಳಚಿ ಬೀಳ್ತಿದೆ. ಕಪ್ಪು ಮಸಿ ಅಳಸಿ ಬಿಳಿ ಬಣ್ಣ ಕಾಣಿಸ್ತದೆ. ನಿಜವಾಗ್ಲೂ ದತ್ತ ಬಾಯ್ ಶಾಕ್ ಆಗ್ತಿದ್ದಾರೆ. ತನಗೆ ದೃಷ್ಟಿ ಮೋಸ ಮಾಡಿದ್ಲು ಅಂತ ಚೀರಾಡೋಕೆ ಶುರು ಮಾಡ್ತಿದ್ದಾರೆ. ಕೊನೆಗೂ ಶರು ಅಂದ್ಕೊಂಡಾಗೆ ದತ್ತ ದೃಷ್ಟಿಯನ್ನು ದೂರ ಮಾಡೋದ್ರಲ್ಲಿ ಆಕೆ ಯಶಸ್ಸನ್ನು ಸಾಧಿಸಿಬಿಟ್ಲು. ಹಾಗಿದ್ರೆ ಇನ್ನು ದೃಷ್ಟಿ ದತ್ತನ ಬದುಕು ಹೇಗಿರುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ.